Vajraksha News, ಇದು ಸತ್ಯದ ಬೆಳಕು. ಬಿಎಎಸ್ ಅಂತಾರಾಷ್ಟ್ರೀಯ ಶಾಲೆಯ ಪ್ರಥಮ ವಾರ್ಷಿಕೋತ್ಸವ ಹಾಗೂ 2 ದಿನದ ಕ್ರೀಡೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ವ್ಯಾಪ್ತಿಯ ಬಿಎಎಸ್ ಅಂತಾರಾಷ್ಟ್ರೀಯ ಶಾಲೆಯ ಪ್ರಥಮ ವಾರ್ಷಿಕೋತ್ಸವ ಅಂಗವಾಗಿ ಹಮ್ಮಿಕೊಳ್ಳಲಾದ ಮಕ್ಕಳ ಹಾಗೂ ಪಾಲಕರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ ಸಾವಳಗಿ ಅವರು, ಕ್ರೀಡೆಯಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ತಮ್ಮ ಮುಂದಿನ ಭವಿಷ್ಯಕ್ಕೆ ಕ್ರೀಡೆ ಅತಿ ಅವಶ್ಯಕವಾಗಿರುತ್ತದೆ ಎನ್ನುವುದನ್ನು ತಿಳಿದುಕೊಳ್ಳಬೇಕು. ಅಲ್ಲದೆ ಸಂಸ್ಥೆಯವರು ಮಕ್ಕಳಿಗೆ ಸಹಪಠ್ಯ ಚಟುವಟಿಕೆಗಳೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನು ದೊರಕಿಸಿಕೊಡುವಂತಾಗಬೇಕು ಎಂದು ಅವರು ಹೇಳಿದರು. ಹಡಲ್ಗೇರಿ ಕ್ಲಸ್ಟರ್ ಅಧಿಕಾರಿ ಆರ್.ಬಿ. ದಮ್ಮೂರುಮಠ್ ಮಾತನಾಡಿ, ಶಿಕ್ಷಣ ಎಂದರೆ ಕೇವಲ ಓದು ಬರಹದೊಂದಿಗೆ ರ್ಯಾಂಕ್ ಪಡೆಯುವುದಲ್ಲ. ಅನೇಕ ಪ್ರತಿಭೆಗಳು ಶಿಕ್ಷಣದಿಂದ ಹೊರತಾಗಿಯೂ ಎಲೆಮರೆ ಕಾಯಿಯಂತೆ ಇರುತ್ತವೆ. ಇಂತಹ ಪ್ರತಿಭೆಗಳಿಗೆ ಉತ್ಸಾಹವನ್ನು ತುಂಬಿ ಅವರಿಗೆ ಬೆಂಬಲವನ್ನು ನೀಡಿ ಹೊರ ಜಗತ್ತಿಗೆ ಗೊತ್ತಾಗುವಂತೆ ಮಾಡುವುದರಲ್ಲಿ ಬಿಎಎಸ್ ಶಾಲೆ ಇನ್ನಿತರ ಶಾಲೆಗಳಿಗೆ ಮಾದರಿಯಾಗಲಿ ಎಂದು ಹೇಳಿದರು. ಶಾಲಾ ಪ್ರಥಮ ಕ್ರೀಡಾ ವಾರ್ಷಿಕೋತ್ಸವದಲ್ಲಿ ಕ್ರೀಡೆಯನ್ನು ಕೇವಲ ಮಕ್ಕಳಿಗೆ ಮಾತ್ರ ಸೀಮಿತಗೊಳಿಸದೆ ಪಾಲಕರಿಗೂ ಕ್ರೀಡೆಗಳಲ್ಲಿ ಭಾಗವಹಿಸುವ ಅವಕಾಶವನ್ನ ಬಿಎಎಸ್ ಶಾಲಾ ಆಡಳಿತ ಮಂಡಳಿಯವರು ಮಾಡಿದ ಆಯೋಜನೆಯಲ್ಲಿ ಕಬಡ್ಡಿ, ಹಗ್ಗಜಗ್ಗಾಟ, ವಾಲಿಬಾಲ್, ಗುಂಡೆಸೆತ, ರಂಗೋಲಿ ಸೇರಿದಂತೆ ಇನ್ನಿತರ ವಿಶೇಷ ಕ್ರೀಡೆಗಳಲ್ಲಿ ಎಲ್ಲ ಪಾಲಕರು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಬಾಲ್ಯವನ್ನ ನೆನಪಿಸಿಕೊಳ್ಳುವಂತಾಯಿತು. ಈ ಸಂದರ್ಭದಲ್ಲಿ ಬಿಎಎಸ್ ಶಾಲೆಯ ಅಧ್ಯಕ್ಷ ಮಹಂತಗೌಡ ಬಿರಾದರ್, ಕಾರ್ಯದರ್ಶಿ ಸುಮಂಗಲ ಬಿರಾದರ್, ಶಿವನಗೌಡ ಬಿರಾದರ್, ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದರ್, ಪ್ರಿನ್ಸಿಪಾಲ್ ರಶಿಕಾ ನಾಯಕ್, ಅತಿಥಿಗಳಾಗಿ ಬಿಇಒ ಕಚೇರಿಯ ಪಿಎ ಬಾಳಿಕಾಯಿ, ಎನ್.ಬಿ. ಬಿರಾದಾರ್, ಲತಾ ಮುದ್ದಾಪರ್ ಮತ್ತಿತರರು ಪಾಲ್ಗೊಂಡಿದ್ದರು. Vajraksha news report, Gururaj Badiger, Muddebihal.
ಏ ನೀ ಈ ಕಡೆ.
Good morning, sir. My name is Nandish Kulkarni.
And the next Joy House is moving on, and the next house, Blue House. And the upcoming, the Yellow House, that is the Faith House of our BAS International School, Muddebihal. They are giving their respect to the dignitaries on this sports event. And the last house, that is Hope House from the Green House. They are showing their respect.
ಕ್ರೀಡಾಕೂಟ ಅವಶ್ಯಕ. ಯಾಕಂದರೆ ವಿದ್ಯಾರ್ಥಿಗಳನ್ನ ನಾವು ಫಸ್ಟ್ ರ್ಯಾಂಕ್ ರಾಜು ಮಾಡೋದು ಅಷ್ಟು ಸೂಕ್ತ ಅಲ್ಲ. ಅದ್ರ ಜೊತೆಗೇನೆ ಫಸ್ಟ್ ರ್ಯಾಂಕ್ ರಾಜು ಆಗದೇ ಇದ್ದರೂ ಅದ್ರ ಜೊತೆಗೆ ನಾವು ಆಟ, ಪಾಠ, ಪಂದ್ಯಾಟ, ಪ್ರತಿಭಾ ಕಾರಂಜಿ, ಚಿತ್ರಕಲೆ ಇಂಥವೆಲ್ಲ ಸಹಪಠ್ಯ ಚಟುವಟಿಕೆಗಳನ್ನು ಸಹಿತ ಮಾಡಬೇಕಾಗ್ತದೆ. ಅದಕ್ಕಾಗಿ ತಾವು ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಿ, ಏನು ಕಲಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ಸರ್ವಾಂಗೀಣ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ಕಲಿಸ್ಬೇಕಾಗ್ತದೆ. ಜೊತೆಗೆ ಈ ಸಂಸ್ಥೆ ನಮ್ಮ ದಮ್ಮೂರ್ ಸರ್ ಹೇಳಿದಾಗೆ ಎಲ್ಲರೂ ಪರ್ಮಿಷನ್ ತೊಗೊಂಡು ಅಡ್ಮಿಷನ್ ಆದಮೇಲೆ ಡೆವಲಪ್ ಮಾಡ್ತಾರೆ. ಬಟ್ ಈ ಸಂಸ್ಥೆಯಲ್ಲಿ ಮುಂಚಿತವಾಗಿಯೇ ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು, ಒಂದು ಬಿಲ್ಡಿಂಗ್ ಆಗಿರ್ಬೋದು, ಮೈದಾನ ಆಗಿರ್ಬೋದು, ಕಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಭಾಳ ಉತ್ತಮವಾಗಿರ್ತಕ್ಕಂಥದ್ದು. ಮತ್ತು ಪ್ರಥಮ ವರ್ಷದಲ್ಲೇ ಇಲ್ಲಿ ಇಷ್ಟೊಂದು ವಿದ್ಯಾರ್ಥಿಗಳು ದಾಖಲಾಗಿರ್ತಕ್ಕಂಥದ್ದು ಇವ್ರು ಕೊಡ್ತಕ್ಕಂಥ ಕ್ವಾಲಿಟಿನೇ ಹೆಚ್ಚು ಕಾರಣ ಅನ್ನಿಸ್ತದೆ. ಜೊತೆಗೆ ತಮ್ಮ ಸಂಸ್ಥೆ ಇದೇ ಮುಂದುವರಿಬೇಕಾದ್ರೆ, ಉತ್ತರೋತ್ತರವಾಗಿ ಬೆಳಿಬೇಕಾದ್ರೆ ತಾವು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ನಿಮ್ಮ ಸಂಸ್ಥೆ ತುಂಬಿ ತುಳುಕ್ತದ. ಬೇರೆ ಬೇರೆ ಕಡೆಯಿಂದನೂ ನಿಮ್ಮ ಮಕ್ಕಳು ಇಲ್ಲಿ ಕಲೀಲಿಕ್ಕೆ ಬರ್ತಾವೆ. ಆ ದಿಶೆಯಲ್ಲಿ ಸಂಸ್ಥೆಯವರು ಮತ್ತು ಶಿಕ್ಷಕರು ಆ ಡೆಡಿಕೇಶನ್ನಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಯಾಕಂದರೆ ಸ್ಪೋರ್ಟ್ಸ್ ಜೊತೆಗೆ ಸ್ಪೋರ್ಟ್ಸ್ ಎದಕ್ಕೆ ಇಂಪಾರ್ಟೆಂಟ್ ಅಂದರೆ, ಇವತ್ತು ಯೂನಿಫಾರ್ಮ್ ಸರ್ವಿಸ್ಗೆ ಹೋಗ್ಬೇಕಾದ್ರೆ ಪೊಲೀಸ್ ಆಗಿರ್ಬೋದು, ಮಿಲಿಟ್ರಿ ಆಗಿರ್ಬೋದು, PSI ಆಗಿರ್ಬೋದು, DYSP ಆಗಿರ್ಬೋದು, ಆರ್ಮಿ, ನೇವಿ.
ಏ, ಮತ್ತೊಂದು ಟೀಮ್ ರೆಡಿ ಆಗ್ತದ.
Vajraksha News, ಇದು ಸತ್ಯದ ಬೆಳಕು.